ಚುನಾವಣಾ ಆಯೋಗ ವೋಟಿಂಗ್ ಮಾಹಿತಿಯನ್ನ ಸಂಪೂರ್ಣವಾಗಿ ಕೊಡ್ಲಿಲ್ವಾ? ಫೈನಲ್ ವೋಟಿಂಗ್ ರಿಪೋರ್ಟ್ ಅನ್ನ ಲೇಟಾಗಿ ಕೊಡ್ತಾ ಇದೆಯಾ? ಮತದಾನ ಆದಮೇಲೆ ವೋಟಿಂಗ್ ನಂಬರ್ಸ್ ಅನ್ನ ಏನಾದರೂ ತಿರುಚಲಾಗ್ತಾ ಇದೆಯಾ? Congress ಆ ರೀತಿ ಆರೋಪ ಮಾಡ್ತಾ ಇದೆ, ಯಾಕೆ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಚುನಾವಣೆ ಅಂದರೆ ಆಡಳಿತ ಪಕ್ಷ ವಿರೋಧ ಪಕ್ಷಗಳ ನಡುವೆ ವಾಕ್ಸಮರ, ಆರೋಪ ಪ್ರತ್ಯಾರೋಪ ಆಗೋದು ಸಹಜ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಪ್ರತಿಪಕ್ಷ ಮತ್ತು ಚುನಾವಣಾ ಆಯೋಗದ ನಡುವೆ ಜಟಾಪಟಿ ಆಗ್ತಾ ಇದೆ. ಯಾವಾಗಲೂ ನಡೀತಾ ಇತ್ತು, ಆಪೋಸಿಷನ್ ಅಲ್ಲಿದ್ದವರು ಚುನಾವಣಾ ಆಯೋಗವನ್ನ ದೂರೋದು ನಡೀತಾನೇ ಇತ್ತು, ಆಡಳಿತ ಪಕ್ಷದ ಕೈಗೊಂಬೆ ತರ ವರ್ತಿಸ್ತೀರಾ ಅಂತ. ಆದರೆ ಈ ಸಲ ಎಲ್ಲ ಎಲ್ಲೆಗಳನ್ನ ಮೀರಿ ಹೋಗಿದೆ ಈ ಪ್ರತಿಪಕ್ಷ ಮತ್ತು ಚುನಾವಣಾ ಆಯೋಗದ ನಡುವಿನ ಜಟಾಪಟಿ. Election Commission ವೋಟಿಂಗ್ ಮಾಹಿತಿಯನ್ನ ಸರಿಯಾಗಿ ಕೊಡ್ತಾ ಇಲ್ಲ, ತಿರುಚ್ತಾ ಇದ್ದಾರಾ ಅಂತ ಎ I C C ಅಧ್ಯಕ್ಷ Mallikarjun Kharge ಆರೋಪಗಳನ್ನ ಮಾಡಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಚುನಾವಣಾ ಆಯೋಗ ಕೂಡ ನೇರವಾಗಿ ಖರ್ಗೆ ಅವರಿಗೆ ಬಹಿರಂಗ ಪತ್ರವನ್ನ ಬರೆದಿದೆ. ಹಾಗಿದ್ರೆ ಖರ್ಗೆ ಮಾಡ್ತಿರೋ ಆರೋಪಗಳು ಏನೇನು, ಅದಕ್ಕೆ ಆಯೋಗ ಏನೇನು ಉತ್ತರವನ್ನ ಕೊಟ್ಟಿದೆ, ನಿಜವಾಗ್ಲೂ ವೋಟಿಂಗ್ ಮಾಹಿತಿ ಡಿಲೇ ಆಗಿದೆಯಾ, ಆಗಿದ್ರೆ ಈ ಹಿಂದೆ ಯಾವ ರೀತಿ ಇತ್ತು, ಚುನಾವಣಾ ಆಯೋಗ ಏನು ಉತ್ತರವನ್ನ ಕೊಟ್ಟಿದೆ, ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ವಿಚಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಕೂಡ ತಲುಪಿದೆ ಈಗ, ಹಾಗಾಗಿ ನಾವು ಇದ್ರ ಬಗ್ಗೆ ಚೂರು ಮಾಹಿತಿಯನ್ನ ತಿಳ್ಕೊಂಡಿರೋದು ಒಳ್ಳೇದು. ಸ್ನೇಹಿತರೆ, ಇಡೀ ವಿವಾದದ ಕೇಂದ್ರ ಬಿಂದು ವೋಟಿಂಗ್ ಟರ್ನ್ಔಟ್. ಸಾಮಾನ್ಯ ಜನರಿಗೆ ಏನು ವೋಟಿಂಗ್ ಆಯ್ತಲ್ಲ, ವೋಟಿಂಗ್ ಆದ ಮರುದಿನವೇ ಇಷ್ಟು ಪರ್ಸೆಂಟ್ ಆಗಿದೆ ಅಷ್ಟು ಪರ್ಸೆಂಟ್ ಆಗಿದೆ ಅಂತ ಮಾಧ್ಯಮಗಳೇ ಪ್ರಸಾರ ಮಾಡಿದ್ವಲ್ಲ, ನೀವೇ ಹೇಳಿದ್ರಿ ಈ ಸಲ ವೋಟಿಂಗ್ ಕಮ್ಮಿ ಆಗಿದೆ ಅಂತ, ಇನ್ನೇನು ಸಮಸ್ಯೆ ಅಂತ ಕೇಳ್ಬೋದು. ಸ್ನೇಹಿತರೆ, ನಾವಾಗ್ಲಿ ಅಥವಾ ಬೇರೆ ಮಾಧ್ಯಮಗಳಾಗ್ಲಿ ಆರಂಭದ ದಿನಗಳಲ್ಲಿ ತೋರಿಸಿದ್ದು ಪ್ರಾವಿಷನಲ್ ವೋಟಿಂಗ್ ಟರ್ನ್ಔಟ್, ಅಂದ್ರೆ ತಾತ್ಕಾಲಿಕ ಮತದಾನ ಮಾಹಿತಿ. ಈ Data ಫೈನಲ್ ಅಲ್ಲ. ಮತದಾನ ಕಳೆದು ಒಂದಷ್ಟು ಸಮಯ ಕಳೆದ ಮೇಲೆ ಚುನಾವಣಾ ಆಯೋಗ ಅಫಿಷಿಯಲ್ ಆಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿನೋ ಅಥವಾ ಫೈಲನ್ನು ಮಾಧ್ಯಮಗಳಿಗೆ ಕೊಡೋ ಮೂಲಕನೋ ಡೇಟಾವನ್ನು ರಿಲೀಸ್ ಮಾಡುತ್ತೆ. ಇದರಲ್ಲಿ ಪ್ರಾವಿಷನಲ್ ಡೇಟಾಗಿಂತ ಒಂದಷ್ಟು ಚೇಂಜಸ್ ಆಗಿರುತ್ತೆ. ಈಗ ಇದೇ ವಿಚಾರವನ್ನ Congress ಕ್ವಶನ್ ಮಾಡ್ತಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಮೊದಲ ಹಂತದ ಮತದಾನ ಆಗಿತ್ತು. ನಂತರ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎರಡನೇ ಹಂತದ ವೋಟಿಂಗ್ ಆಗಿತ್ತು. ಆದರೆ ಬಹಳ ದಿನವಾದರೂ Election Commission ಈ ಫೈನಲ್ ವೋಟಿಂಗ್ ಡೇಟಾವನ್ನು ಪಬ್ಲಿಷ್ ಮಾಡಿರಲಿಲ್ಲ. ಕೊನೆಗೆ ಏಪ್ರಿಲ್ ಮೂವತ್ತನೇ ತಾರೀಕು ಅಂದರೆ ಫಸ್ಟ್ ಫೇಸ್ ಎಲೆಕ್ಷನ್ ಆದ ಹನ್ನೊಂದು ದಿನಗಳ ಬಳಿಕ ಆಯೋಗ ಈ ಫೈನಲ್ ಡೇಟಾವನ್ನು ಪ್ರಕಟಿಸಿತ್ತು. ಆದರೆ ಆ ಡೇಟಾನು ಕಂಪ್ಲೀಟ್ ಇಲ್ಲ ಅನ್ನೋ ಆರೋಪ ಕೇಳಿಬಂದಿತ್ತು. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಹಾಗೂ ಅದರ ಹಿಂದಿನ ಎಲೆಕ್ಷನ್ಗಳಲ್ಲಿ ಈ ರೀತಿ ಫೈನಲ್ ವೋಟಿಂಗ್ ಡೇಟಾದಲ್ಲಿ ಒಟ್ಟು ಮತದಾರರು ಹಾಗೂ ಎಷ್ಟು ಜನ, ನಂಬರ್ ಪರ್ಸೆಂಟೇಜ್ ಅಲ್ಲ ನಂಬರ್, ಎಷ್ಟು ಜನ ವೋಟ್ ಮಾಡಿದ್ದಾರೆ ಅನ್ನೋ ಸಂಖ್ಯೆ ಕೂಡ ಇರ್ತಾ ಇತ್ತು. ಇಷ್ಟು ಲಕ್ಷ ಮತದಾರರು ವೋಟ್ ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ ಅನ್ನೋ Data ಕೂಡ ಇರ್ತಾ ಇತ್ತು. ಆದರೆ ಈ ಸಲ Election Commission ಕೊಟ್ಟ ಮಾಹಿತಿಯಲ್ಲಿ ಕೇವಲ ಪರ್ಸೆಂಟೇಜ್ ಮಾತ್ರ ಇತ್ತು. ಇದು ವಿವಾದಕ್ಕೆ ಕಾರಣ ಆಗಿತ್ತು. ಪ್ರತಿಪಕ್ಷಗಳು ಅನುಮಾನವನ್ನ ವ್ಯಕ್ತಪಡಿಸಿದ್ವು. ಯಾಕಂದ್ರೆ ಒಟ್ಟು ಮತದಾರರ ಸಂಖ್ಯೆ ನೀಡದೆ ಕೇವಲ ಪರ್ಸೆಂಟೇಜ್ ನೀಡಿದ್ರೆ ಎಷ್ಟು ಜನ ಎಕ್ಸಾಕ್ಟ್ ಆಗಿ ಮತ ಹಾಕಿದ್ದಾರೆ ಅನ್ನೋ ಸಂಖ್ಯೆ ಹೇಗೆ ಗೊತ್ತಾಗುತ್ತೆ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಇದರ ಜೊತೆಗೆ ಬಹಳ ಡಿಲೇ ಆಗಿದೆ ಅನ್ನೋದು, ಹಾಗೆ ವೋಟಿಂಗ್ ಪರ್ಸೆಂಟೇಜ್ನಲ್ಲಿ ತುಂಬಾ ವ್ಯತ್ಯಾಸ ಆಗಿದೆ ಅನ್ನೋದು ಚರ್ಚೆ ಆಗಿತ್ತು. ವಿಶೇಷವಾಗಿ ಪ್ರತಿಪಕ್ಷಗಳು ಇದನ್ನ ಕ್ವಶನ್ ಮಾಡಿದ್ರು.
ಚುನಾವಣಾ ಆಯೋಗ ಸರಿಯಾಗಿ ನಡ್ಕೊಳ್ತಾ ಇಲ್ಲ ಅನ್ನೋ ಆರೋಪವನ್ನ ಕೂಡ ಹೊರಿಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮೇ ಆರನೇ ತಾರೀಕು Congress ಅಧ್ಯಕ್ಷ Mallikarjuna Kharge I N D I A ಮೈತ್ರಿಕೂಟದ ನಾಯಕರಿಗೆ ಪತ್ರವನ್ನು ಬರೆದಿದ್ರು. ಆಮೇಲೆ ಆ ಪತ್ರವನ್ನ ಮೇ ಏಳನೇ ತಾರೀಕು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಈಗ ನಾವು ಕ್ವಿಕ್ ಆಗಿ ಖರ್ಗೆ ಅವರು ಬರೆದ ಪತ್ರದಲ್ಲಿ ಏನೆಲ್ಲ ಆರೋಪಗಳಿತ್ತು, ಅದಕ್ಕೆ ಚುನಾವಣಾ ಆಯೋಗದ ಉತ್ತರ ಏನು, ಒನ್ ಬೈ ಒನ್ ಒಂದಾದ್ಮೇಲೊಂದು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಖರ್ಗೆ ಅವರ ಪತ್ರದಲ್ಲಿ ಏನಿತ್ತು ಅಂತ ನಾವೀಗ ನೋಡ್ತಾ ಹೋಗೋಣ. ಖರ್ಗೆ ಪತ್ರದಲ್ಲಿ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಇತಿಹಾಸದಲ್ಲೇ ಯಾವತ್ತೂ ಇಷ್ಟು ಕುಸ್ತಿರ್ಲಿಲ್ಲ, ನನ್ನ ಐವತ್ತೆರಡು ವರ್ಷದ ರಾಜಕಾರಣದಲ್ಲಿ ಯಾವತ್ತೂ ಈ ರೀತಿ ಆಗಿರಲಿಲ್ಲ, ನೋಡಿರಲಿಲ್ಲ ಅಂತ ಆರೋಪ ಮಾಡಿ ಆಯೋಗಕ್ಕೆ ಆರು ಪ್ರಶ್ನೆಗಳನ್ನ ಇಟ್ಟಿದ್ರು. ಇದರಲ್ಲಿ ಬಹುತೇಕ ಈ ಮುಂಚೆ ನಾವು ಹೇಳಿದ ಅಂಶಗಳೇ ಇದ್ವು. ಒಂದನೇದು, ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂದ್ರೆ ಮೊದಲ ಹಂತ ಮುಗಿದು ಹನ್ನೊಂದು ದಿನಗಳ ಬಳಿಕ, ಹಾಗೆ ಎರಡನೇ ಹಂತ ಮುಗಿದು ನಾಲ್ಕು ದಿನಗಳ ಬಳಿಕ ಅಂತಿಮ ಮತದಾನ ಮಾಹಿತಿ ಪ್ರಕಟ ಆಗಿದೆ. ಚುನಾವಣಾ ಆಯೋಗ ಇಷ್ಟು ಲೇಟ್ ಮಾಡೋದಕ್ಕೆ ಕಾರಣ ಏನು ಅಂತ ಕೇಳಿದ್ರು. ಎರಡನೇದಾಗಿ, ಮೊದಲೆಲ್ಲ ಮತದಾನ ನಡೆದು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ Voter Turnout Data ಬರ್ತಾ ಇತ್ತು. ಈ ಸಲ ಬದಲಾಗಿದೆ. ತಡವಾಗಿರೋ ಬಗ್ಗೆ ಆಯೋಗ ಯಾಕೆ ಯಾವುದೇ ಸ್ಪಷ್ಟೀಕರಣ ಕೊಟ್ಟಿಲ್ಲ? ಗಂಟೆಗಳಲ್ಲಿ ಕೌಂಟಿಂಗ್ ನಡೆಯುತ್ತೆ ಅನ್ನೋದಾದ್ರೆ ಇದು ಯಾಕೆ ಎರಡು ವಾರ ಬೇಕಾಗುತ್ತೆ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಮೂರನೇದಾಗಿ, ಮೊದಲ ಹಂತದ ಮತದಾನದ ನಂತರ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಸಂಜೆ ಏಳು ಗಂಟೆಗೆ ಆಯೋಗ ಅರವತ್ತು ಪರ್ಸೆಂಟ್ ಮತದಾನ ಆಗಿದೆ ಅಂತ ಹೇಳಿತ್ತು. ಆದರೆ ಏಪ್ರಿಲ್ ಇಪ್ಪತ್ತನೇ ತಾರೀಕು ಅರವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಮತದಾನ ಆಗಿದೆ ಅಂತ ಏರಿಕೆ ಮಾಡಿತು. ಕೊನೆಗೆ ಅಂತಿಮ ಡೇಟಾದಲ್ಲಿ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟ್ ಅಂತ ಹೇಳಿದೆ. ಅದೇ ರೀತಿ ಸೆಕೆಂಡ್ ಫೇಸ್ದು ಕೂಡ ಒಂದು ಸಲ ಅರವತ್ತು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್, ನಂತರ ಅರವತ್ತಾರು ಪಾಯಿಂಟ್ ಏಳು ಪರ್ಸೆಂಟ್, ಕೊನೆಗೆ ಅರವತ್ತಾರು ಪಾಯಿಂಟ್ ಏಳು ಒಂದು ಪರ್ಸೆಂಟ್, ಹೀಗೆ ಪದೇ ಪದೇ ಚೇಂಜ್ ಮಾಡೋಕೆ ಕಾರಣ ಏನು ಅಂತ ಕೇಳಿದ್ದಾರೆ ಖರ್ಗೆ. ಹಾಗೆ ನಾಲ್ಕನೇದಾಗಿ, ಮೊದಲ ಹಂತದ ಮತದಾನದಲ್ಲಿ ಪ್ರಾವಿಷನಲ್ ಡೇಟಾಗೂ ಫೈನಲ್ ಡೇಟಾಗೂ ಐದು ಪಾಯಿಂಟ್ ಐದು ಪರ್ಸೆಂಟ್ ವೋಟಿಂಗ್ ವ್ಯತ್ಯಾಸ ಇರೋದು ಯಾಕೆ ಅಂತ ಕೇಳಿದ್ದಾರೆ. ಇನ್ನು ಐದನೇದಾಗಿ, ಡಿಲೇ ಅಷ್ಟೇ ಅಲ್ಲದೆ ಇಂಪಾರ್ಟೆಂಟ್ ಆದ ಒಟ್ಟು ಮತದಾರರ ಸಂಖ್ಯೆ, ಒಟ್ಟು ಮತ ಹಾಕಿದವರ ಸಂಖ್ಯೆಯನ್ನು ಕೊಟ್ಟಿಲ್ಲ. ಲೋಕಸಭಾ ಕ್ಷೇತ್ರವಾರು, ಅಸೆಂಬ್ಲಿ ಕ್ಷೇತ್ರವಾರು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮಗೆ ಮಾಹಿತಿ ಸಿಕ್ಕಿದರೆ ನಾವು ಈ ಐದು ಪರ್ಸೆಂಟ್ ಏರಿಕೆಯಾಗಿರೋದು ಎಲ್ಲ ಕ್ಷೇತ್ರಗಳಲ್ಲ ಅಥವಾ ಆಡಳಿತ ಪಕ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ ಕ್ಷೇತ್ರಗಳಲ್ಲ ಅನ್ನೋದು ಗೊತ್ತಾಗೋದು. ಪ್ರತಿ ಪೋಲಿಂಗ್ ಸ್ಟೇಷನ್ನಿಂದ ಫಾರ್ಮ್ ಸೆವೆಂಟೀನ್ ಸಿ ಸಿಗೋದ್ರಿಂದ ಎಷ್ಟು ಮತದಾರರು ವೋಟ್ ಮಾಡಿದ್ದಾರೆ ಅನ್ನೋ ಒಟ್ಟು ಸಂಖ್ಯೆಯನ್ನು ಆಯೋಗವೇ ಕೊಡಬಹುದು. ಹೀಗಿರುವಾಗ ಆಯೋಗ ಯಾಕೆ ಈ ಮಾಹಿತಿ ಪ್ರಕಟ ಮಾಡಿಲ್ಲ? ಅದರ ಬದಲು ಜನರು ಪೋಲಿಂಗ್ ಏಜೆಂಟ್ಸ್ ಅಭ್ಯರ್ಥಿಗಳಿಂದಲೇ ಮಾಹಿತಿಯನ್ನು ಪಡೆಯಬಹುದು ಅಂತ ಹೇಳ್ತಿರೋದು ಯಾಕೆ ಅನ್ನೋ ಪ್ರಶ್ನೆಯನ್ನ ಖರ್ಗೆ ಕೇಳಿದ್ದಾರೆ. ಹಾಗೆ ಆರನೇದಾಗಿ, ಮಾಧ್ಯಮಗಳ ವರದಿ ಪ್ರಕಾರ ಮುಂದಿನ ಹಂತಗಳ ಫೈನಲ್ Voter ಲಿಸ್ಟ್ ಅನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ ಅನ್ನೋದು ನಿಜಾನ? ಇದಕ್ಕೆ ಆಯೋಗ ಉತ್ತರದಾಯಿಯಾಗುತ್ತಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಈ ಎಲ್ಲ ಅಂಶಗಳನ್ನು ಉಲ್ಲೇಖಿಸಿ ಅಂತಿಮ ಫಲಿತಾಂಶವನ್ನು ತಿರುಚೋ ಪ್ರಯತ್ನ ನಡೀತಾ ಇದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಹೀಗಾಗಿ ನೀವೆಲ್ಲ ಇದರ ವಿರುದ್ಧ ಧ್ವನಿ ಎತ್ತಬೇಕು ಅಂತ Mallikarjuna Kharge I N D I A ಮೈತ್ರಿಕೂಟದ ನಾಯಕರಿಗೆ ಪತ್ರವನ್ನ ಬರೆದಿದ್ದಾರೆ. ಇದಕ್ಕೆ ಮೂರು ದಿನಗಳ ನಂತರ ಅಂದ್ರೆ ಮೇ ಹತ್ತನೇ ತಾರೀಕು ಚುನಾವಣಾ ಆಯೋಗ Mallikarjuna Kharge ಅವರಿಗೆ ಮರುಪತ್ರ ಬರೆದು ಅದನ್ನ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಿದ್ದಾರೆ. ಹಾಗಿದ್ರೆ Election Commission ಹೇಳಿದ್ದೇನು ಸ್ನೇಹಿತರೆ? ಚುನಾವಣಾ ಆಯೋಗ ತನ್ನ ಪತ್ರದಲ್ಲಿ ಖರ್ಗೆ ಮಾಡಿರೋ ಆರೋಪವನ್ನ ಉದ್ದೇಶಪೂರ್ವಕವಾಗಿ ಗೊಂದಲ ಸೃಷ್ಟಿಸೋಕೆ ಮಾಡ್ತಿರೋ ಪ್ರಯತ್ನ, ಪ್ರಶ್ನೆ ಕೇಳೋ ನೆಪದಲ್ಲಿ ಆಯೋಗದ ಮೇಲೆ ಗುರುತರ ಆರೋಪ ಮಾಡಿದ್ದೀರಿ, ನಿಮ್ಮ ಮಿತ್ರ ಪಕ್ಷಗಳಿಗೆ ಬರೆದ ಪತ್ರವನ್ನ ಬಹಿರಂಗ ಮಾಡಿದ್ದೀರಿ ಅಂತ ಹೇಳಿದೆ. ಖರ್ಗೆ ಮುಖ್ಯವಾಗಿ ಮೂರ್ನಾಲ್ಕು ಪ್ರಶ್ನೆಯನ್ನ ಬೇರೆ ಬೇರೆ ರೀತಿಯಲ್ಲಿ ರಿಪೀಟ್ ರಿಪೀಟ್ ಆಗಿ ಕೇಳಿದ್ರು. ಚುನಾವಣಾ ಆಯೋಗ ಕೂಡ ತನ್ನ ಪತ್ರದಲ್ಲಿ ಇಪ್ಪತ್ತಿಪ್ಪತ್ತೊಂದು ಪುಟಗಳ ಉತ್ತರದಲ್ಲಿ ಅದೇ ರೀತಿ ಉತ್ತರಗಳನ್ನ ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಮಾಡಿ ಉತ್ತರವನ್ನ ಕೊಟ್ಟಿದೆ. ಆರಂಭದಲ್ಲಿ ಖರ್ಗೆ ಅವರು ಮಾಡಿದ ಕಾಮೆಂಟ್ಗಳನ್ನ ಉಲ್ಲೇಖ ಮಾಡಿದೆ, ನಂತರ ಖರ್ಗೆ ಅವರ ಪ್ರಶ್ನೆಗಳಿಗೆ ಉತ್ತರಿಸಿದೆ. ಇದರಲ್ಲಿ ಮೊದಲು ಒಟ್ಟು ಮತದಾರರ ಸಂಖ್ಯೆ ಕ್ಷೇತ್ರವಾರು ರಾಜಕೀಯ ಪಕ್ಷಗಳಿಗೆ ಮೊದಲೇ ಗೊತ್ತಿರುತ್ತೆ. ವೋಟರ್ ಲಿಸ್ಟ್ ತಯಾರು ಮಾಡುವಾಗಲೇ ಹಲವು ಹಂತದಲ್ಲಿ ರಾಜಕೀಯ ಪಕ್ಷಗಳು ಆಯೋಗದೊಂದಿಗೆ ಸೇರ್ಕೊಂಡು ಕೆಲಸ ಮಾಡಿರ್ತಾರೆ. ಹೀಗಾಗಿ ಬೂತ್ ವಾರು, ಅಸೆಂಬ್ಲಿ ವಾರು ಹಾಗೆ ಕ್ಷೇತ್ರವಾರು ಮತದಾರರ ಸಂಖ್ಯೆ ಅಭ್ಯರ್ಥಿ ಹಾಗೂ ಪಕ್ಷಗಳಿಗೆ ಗೊತ್ತಿರುತ್ತೆ ಅಂತ ಹೇಳಿದ್ದಾರೆ. ಇನ್ನು ವೋಟಿಂಗ್ ನಂತರ ಫಾರ್ಮ್ ಸೆವೆಂಟೀನ್ ಸಿ ಅಭ್ಯರ್ಥಿಗಳಿಗೆ ಸಿಗೋದ್ರಿಂದ ಎಷ್ಟು ಮತದಾರರು ಎಕ್ಸಾಕ್ಟ್ ಆಗಿ ವೋಟ್ ಮಾಡಿದ್ದಾರೆ ಅನ್ನೋದು ಆ ನಂಬರ್ ಕೂಡ ಪಕ್ಷಗಳಿಗೆ ಸಿಗುತ್ತೆ, ಕ್ಯಾಂಡಿಡೇಟ್ಸ್ಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಬಳಿಕ ನಿಮ್ಮ ಪಕ್ಷದ ಯಾವುದೇ ಅಭ್ಯರ್ಥಿ ವೋಟಿಂಗ್ ಲಿಸ್ಟ್ ಪ್ರಿಪೇರ್ ಮಾಡುವಾಗ ಅಥವಾ ವೋಟಿಂಗ್ ಬಳಿಕ ಮತದಾನದಲ್ಲಿ ಅಕ್ರಮ ನಡೆದಿದೆ ಅಂತ ಯಾವುದೇ ದೂರನ್ನ ಸಲ್ಲಿಸಿಲ್ಲ, ನಿಮ್ಮ ಪಾರ್ಟಿಯವರು ಯಾರೂ ಕೂಡ ಈ ರೀತಿ ದೂರನ್ನೇ ಕೊಟ್ಟಿಲ್ಲ ಅಂತ ಖರ್ಗೆ ಅವರಿಗೆ Election Commission ಹೇಳಿದೆ. ಅಲ್ಲದೆ ಪದೇ ಪದೇ Voter Turnout Data ಕ್ಷೇತ್ರವಾರು, ಅಸೆಂಬ್ಲಿವಾರು Voter Turnout ಆ್ಯಪ್ನಲ್ಲಿ ಪ್ರಕಟ ಆಗ್ತಾ ಇತ್ತು ಅಂತ ಕೂಡ ಚುನಾವಣಾ ಆಯೋಗ ಹೇಳಿದೆ. ಒಂದು ಆ್ಯಪ್ ಇದೆ Voter Turnout ಅಂತ ಎಲೆಕ್ಷನ್ ಕಮಿಷನ್ದು, ಅದರಲ್ಲಿ ಬರ್ತಾ ಇತ್ತು ಅಂತ ಹೇಳಿದೆ. ಜೊತೆಗೆ Congress ಪಕ್ಷದ ಬಳಿ ಅಷ್ಟೊಂದು ಕಾರ್ಯಕರ್ತರು, ಪೋಲಿಂಗ್ ಏಜೆಂಟ್ಸ್ ಇದ್ದಾರೆ, ಅವರ ಬಳಿ ಪ್ರತಿ ಕ್ಷೇತ್ರದ ಮತದಾನದ ಮಾಹಿತಿಯನ್ನು ಕೊಟ್ಟಿರ್ತೀವಿ, ಅದನ್ನು ಇಟ್ಕೊಂಡು ಎಷ್ಟು ಮತದಾರರು ವೋಟ್ ಮಾಡಿದ ಅನ್ನೋದನ್ನ ನಿಮ್ಮ ಹತ್ರ Data ಇದೆಯಲ್ಲ, ನೀವು ನೋಡ್ಕೊಳ್ಬಹುದಲ್ವಾ ಅಂತ Election Commission ಕೇಳಿದೆ. ಇನ್ನು ಫೈನಲ್ ವೋಟರ್ ಡೇಟಾ ನೀಡೋದು ತಡವಾಯಿತು ಅನ್ನೋ ಆರೋಪಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ನಡೆದ ಚುನಾವಣೆಗಳ Data ಉಲ್ಲೇಖಿಸಿ ಉತ್ತರವನ್ನು ಕೊಟ್ಟಿದೆ. ಅದರಂತೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಫಸ್ಟ್ ಫೇಸ್ ಎಲೆಕ್ಷನ್ ಏಪ್ರಿಲ್ ಹನ್ನೊಂದನೇ ತಾರೀಕು ನಡೆದಿತ್ತು. ಆದರೆ ಅಲ್ಲಿ ಓವರಾಲ್ ಎಷ್ಟು ವೋಟಿಂಗ್ ಆಗಿತ್ತು ಅನ್ನೋ ಮಾಹಿತಿ ಕೊಟ್ಟಿರಲಿಲ್ಲ. ಆದರೆ ಏಪ್ರಿಲ್ ಹದಿನೆಂಟು ಅಂದರೆ ಏಳು ದಿನಗಳ ಬಳಿಕ ನೀಡಿದ ಡೇಟಾದಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತದಾನ ಆಗಿದೆ ಅಂತ ಪರಿಷ್ಕರಿಸಲಾಯಿತು. ಮೇ ಆರಕ್ಕೆ ಇದನ್ನು ಅರವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಕೊಡಲಾಯಿತು. ಕೊನೆಗೆ ಮೇ ಹತ್ತೊಂಬತ್ತಕ್ಕೆ ಇದು ಅರವತ್ತೊಂಬತ್ತು ಪಾಯಿಂಟ್ ಆರು ಒಂದು ಪರ್ಸೆಂಟ್ ಆಯಿತು ಅಂತ ಹೇಳಿದ್ದಾರೆ. ಈ ರೀತಿ ಎಲ್ಲ ಹಂತಗಳಲ್ಲೂ ಕೂಡ ಆಗಿದೆ. ಆಗೆಲ್ಲ ಆರಂಭಿಕ ಫಿಗರ್ಸ್ಗೂ ಫೈನಲ್ ಫಿಗರ್ಸ್ಗೂ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಈ ರೀತಿಯೆಲ್ಲ ವ್ಯತ್ಯಾಸ ಆಗಿದೆ. ರಿಟರ್ನಿಂಗ್ ಆಫೀಸರ್ಗಳು ದೂರ ದೂರ ಜಾಗಕ್ಕೆ ಹೋಗಿರ್ತಾರೆ, ಅವರೆಲ್ಲ ಬರೋದು ಲೇಟ್ ಆಗುತ್ತೆ. ನಂತರ ಅವರು ನೀಡಿದ ಫಾರ್ಮ್ ಸೆವೆಂಟೀನ್ ಸಿ ಸ್ಕ್ರೂಟಿನಿ ಮಾಡಬೇಕಾಗತ್ತೆ. ಇದನ್ನೆಲ್ಲ ಕ್ಯಾಂಡಿಡೇಟ್ಸ್ ಅಥವಾ ಅಬ್ಸರ್ವರ್ಗಳ ಮುಂದೆ ಮಾಡ್ತೀವಿ. ಹೀಗಾಗಿ ಇದಕ್ಕೆಲ್ಲ ಟೈಮ್ ತಗೊಳುತ್ತೆ. ಅದಕ್ಕಾಗಿಯೇ ನಾವು Voter Turnout ಆ್ಯಪ್ನಲ್ಲಿ ಪ್ರತಿ ಎರಡು ಗಂಟೆಗೊಮ್ಮೆ ವೋಟಿಂಗ್ ಟರ್ನ್ಔಟ್ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಫೈನಲ್ ಫಿಗರ್ಸ್ ಕೂಡ ಈ ಆ್ಯಪ್ನಲ್ಲಿ ತೋರಿಸಿರೋ ಮಾಹಿತಿನೇ. ಸೊ ಡಿಲೇ ಮಾಡ್ತಿದ್ದೀವಿ ಅನ್ನೋ ಆರೋಪ ತಪ್ಪು ಅಂತ ಚುನಾವಣಾ ಆಯೋಗ ಹೇಳಿದೆ. ಇನ್ನು ಏಳು ಗಂಟೆ ಮೇಲೆ ಯಾಕೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಯಿತು ಅನ್ನೋದಕ್ಕೂ ಕೂಡ ಇದೇ ರೀತಿ ಹೆಚ್ಚು ಕಮ್ಮಿ ಉತ್ತರವನ್ನು ಕೊಟ್ಟಿದ್ದಾರೆ. ರಿಟರ್ನಿಂಗ್ ಆಫೀಸರ್ಗಳು ಬರೋದು ಕೆಲವೊಮ್ಮೆ ತಡರಾತ್ರಿ ಆಗುತ್ತೆ, ಕೆಲವು ಕಡೆ ರೀಪೋಲಿಂಗ್ ಕೂಡ ಆಗಿರುತ್ತೆ. ಹೀಗಾಗಿ ಅದೆಲ್ಲ ಡೇಟಾವನ್ನು ಏಳು ಗಂಟೆ ಮೇಲೆ ಫೀಡ್ ಮಾಡೋದ್ರಿಂದ ವೋಟಿಂಗ್ ಪರ್ಸೆಂಟೇಜ್ ಆ ನಂತರ ಒಂದಷ್ಟು ಬದಲಾವಣೆಗಳು ಆಗುತ್ತೆ ಸಹಜ ಅಂತ ಹೇಳಿದೆ. ಇದಾದ ನಂತರ Election Commission ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಪ್ರೊಸೀಜರ್ಗಳನ್ನು ಕೂಡ ಹೇಳ್ಕೊಂಡು ಹೋಗಿದ್ದಾರೆ. ಜೊತೆಗೆ ಈ ರೀತಿ ಚುನಾವಣೆ ಆರಂಭದಿಂದ ಆಯೋಗದ ಮೇಲೆ ಸುಳ್ಳು ನರೇಟಿವ್ ಬಿಲ್ಡ್ ಮಾಡೋ ಪ್ರಯತ್ನವನ್ನು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇದು ಕೂಡ ಅದೇ ಪ್ರಯತ್ನದ ಮುಂದುವರೆದ ಭಾಗ ನಿಮ್ದು ಅನ್ನೋದು ದುರದೃಷ್ಟಕರ. ಈ ಹಿಂದೆ ನಿಮ್ಮ ಪಕ್ಷದ ರಣದೀಪ್ ಸುರ್ಜೇವಾಲಾ ಅವರು ದಕ್ಷಿಣ ಆಫ್ರಿಕಾದಲ್ಲಿ ಬಳಸಿದ ಇ ವಿ ಎಂ ಅನ್ನ ಇಲ್ಲಿ ಬಳಸಲಾಗ್ತಾ ಇದೆ ಅಂತ ಪತ್ರ ಬರೆದಿದ್ರು. ಇದು ಅಪ್ಪಟ ಸುಳ್ಳಾಗಿತ್ತು. ಈ ವಿಚಾರಕ್ಕೆ ನಾವು ಆಗ್ಲೇ ಸ್ಪಷ್ಟೀಕರಣ ಕೊಟ್ಟಿದ್ವಿ. ಜೊತೆಗೆ ಈ ಬಗ್ಗೆ ನಿಮಗೂ ಅಂದ್ರೆ ಖರ್ಗೆ ಅವ್ರಿಗೂ ಕೂಡ ತಿಳಿಸಲಾಗಿತ್ತು. ಆದರೆ ನೀವು ಅವ್ರ ಮೇಲೆ ಯಾವುದೇ ಕ್ರಮ ತಗೊಳ್ಳಿಲ್ಲ. ಚುನಾವಣಾ ಆಯೋಗ ವಾಕ್ ಸ್ವಾತಂತ್ರ್ಯವನ್ನ ಗೌರವಿಸುತ್ತೆ. ಆದರೆ ರಾಷ್ಟ್ರೀಯ ಪಕ್ಷದ ಮುಖ್ಯಸ್ಥರೊಬ್ಬರು ಚುನಾವಣೆ ಟೈಮ್ನಲ್ಲಿ ಈ ರೀತಿ ಆರೋಪ ಮಾಡೋದು ನೆಗೆಟಿವ್ ಪ್ರಭಾವ ಬೀರುತ್ತೆ. ಚುನಾವಣೆಯಲ್ಲಿ ಭಾಗವಹಿಸ್ತಿರೋ ಸಿಬ್ಬಂದಿಗಳ ಉತ್ಸಾಹ ಕುಸಿಯದಂತೆ ನೋಡಿಕೊಳ್ಳೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಹೇಳಿಕೆ ಕೊಡದಂತೆ ಎಚ್ಚರ ವಹಿಸಿ ಅಂತ ಚುನಾವಣಾ ಆಯೋಗ ಹೇಳಿದೆ. ಮತದಾರರಿಗೆ Data ಕೊಡೋರು ಯಾರು? ಸ್ನೇಹಿತರೆ, ಇಲ್ಲಿ ಎರಡೂ ಬದಿಯ ಪತ್ರಗಳನ್ನು ನೋಡಿದಾಗ ಖರ್ಗೆ ಅವರು ಹೇಳಿದ ಹಾಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಯೋಗ ಫೈನಲ್ Data ಕೊಡುತ್ತಾ ಇಲ್ಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಡ್ತಾ ಇರಲಿಲ್ಲ. ಅದು ಖರ್ಗೆ ಅವರು ಸುಳ್ಳು ಹೇಳಿದ್ದಾರೆ. ಲೇಟ್ ಆಗ್ತಾ ಇತ್ತು ಮುಂಚಿನಿಂದಲೂ ಕೂಡ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಈ ಥರ ಆಗ್ತಾ ಬಂದಿದೆ. ಜೊತೆಗೆ ಆಯೋಗ ಹೇಳಿದ ಹಾಗೆ ಫಾರ್ಮ್ ಸೆವೆಂಟೀನ್ ಸಿ ಮೂಲಕ ಮತದಾನದ ಮಾಹಿತಿ ಅಭ್ಯರ್ಥಿ ಪಕ್ಷಗಳಿಗೆ ಸಿಗುತ್ತೆ ಅನ್ನೋದು ಕೂಡ ನಿಜ. ಆದರೆ ಚುನಾವಣೆ ಅಂದರೆ ಕೇವಲ ಪಕ್ಷಗಳು ಮತ್ತು ಚುನಾವಣಾ ಆಯೋಗದ ಬಿಸ್ನೆಸ್ ಅಲ್ಲ, ಮತದಾರನ ಬಿಸ್ನೆಸ್ ಇದು. ಮತದಾರನಿಗೆ ತಿಳ್ಕೊಳ್ಳೋ ಹಕ್ಕಿರುತ್ತೆ. ಪರ್ಸೆಂಟೇಜ್ ಕೊಡ್ತಾರೆ ನಿಜ, ಆದರೆ ಕ್ಷೇತ್ರವಾರು ನನ್ನ ಕ್ಷೇತ್ರದಲ್ಲಿ ಎಷ್ಟು ನಂಬರ್ಸ್, ಇಷ್ಟು ಲಕ್ಷ ಜನ ಮತ ಹಾಕಿದ್ದಾರೆ ಅನ್ನೋ ಆ ಫಿಗರ್, ಅದನ್ನು ಜನರು ಹೇಗೆ ತಿಳ್ಕೊಳ್ಳೋದು ಕೊಟ್ಟಿಲ್ಲ ಅಂದರೆ ಪಕ್ಷಗಳ ಬಳಿ ಹೋಗಿ ಕೇಳಬೇಕಾ, ಕ್ಯಾಂಡಿಡೇಟ್ಗಳ ಬಳಿ ಹೋಗಿ ಕೇಳಬೇಕಾ? ಈ ಮಾಹಿತಿಯನ್ನ ಜನರಿಗೆ ಕೊಡೋದು ಕೂಡ ಚುನಾವಣಾ ಆಯೋಗದ ಕರ್ತವ್ಯ ಅಲ್ವಾ? ಓಕೆ, ನಿಮಗೇನು ಅನ್ಸಿರ್ಲಿಲ್ಲ, ಪರ್ಸೆಂಟೇಜ್ ಹಾಕಿದ್ರೆ ಸಾಕು ಅಂತ ನಿಮಗೆ ಅನ್ಸಿತ್ತು ಅಂದರೂ ಕೂಡ ಈಗ ಕೇಳ್ತಿದಾರಲ್ಲ ಜನ, ಒಂದಷ್ಟು ಕಡೆಗಳಿಂದ ಡಿಮಾಂಡ್ ಬರ್ತಾ ಇದೆಯಲ್ಲ, ಕೊಡೋಕೆ ಏನು ಪ್ರಾಬ್ಲಮ್? ಕ್ಯಾಂಡಿಡೇಟ್ಸಿಗೆ ಕೊಟ್ಟಿರ್ತೀವಲ್ಲ, ಪಕ್ಷಗಳಿಗೆ ಕೊಟ್ಟಿರ್ತೀವಲ್ಲ, ಅವ್ರ ಹತ್ರನೇ ಇರುತ್ತಲ್ಲ. ಓಕೆ, ಪಕ್ಷಗಳಿಗೆ ಗೊತ್ತಾಯಿತು, ಜನಕ್ಕೂ ಗೊತ್ತಾಗಬೇಕು ಅಂದರೆ ಈಗ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತಲ್ಲ. ಹಿಂದಿನ ಚುನಾವಣೆಗಳಲ್ಲಿ ಈ ಮಾಹಿತಿ ಫೈನಲ್ Voter Turnout ನಲ್ಲಿ ಸಿಗ್ತಾ ಇತ್ತು. ಇಂತಿಷ್ಟು ಲಕ್ಷ ಲಾಸ್ಟಿಗೆ ಬಿಡಿ ಅಂಕಿಗಳು ಸೇರಿ ಎಲ್ಲವೂ ಕೂಡ ಕೊಡ್ತಾ ಇದ್ರು. ಅದೇ ರೀತಿ ಈಗಲೂ ಕೂಡ ಕೊಡೋಕೆ ಏನು ಪ್ರಾಬ್ಲಮ್ ಅನ್ನೋ ಪ್ರಶ್ನೆಗೆ ಚುನಾವಣಾ ಆಯೋಗ ಉತ್ತರವನ್ನ ಕೊಟ್ಟಿಲ್ಲ. ಹೀಗಾಗಿ ಇದೇ ವಿಚಾರವನ್ನ ಇಟ್ಕೊಂಡು ಈಗ ಎ ಡಿ ಆರ್ ಸೇರಿದಂತೆ ಹಲವು ಏಜೆನ್ಸಿಗಳು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿವೆ. ಸುಪ್ರೀಂ ಕೋರ್ಟ್ ಈ ವಿಚಾರದ ಬಗ್ಗೆ ಏನ್ ಹೇಳುತ್ತೆ ಅನ್ನೋ ಕುತೂಹಲ ಈಗ ಮನೆ ಮಾಡಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.